ಸಾಹೇಬ್ ಜಾಯಿನ್ ಆಗಿದ್ದಾರೆ. ಚಪ್ಪಾಳೆ ಜೋರಾಗಿ. ನೆರವೇರ್ತಾ ಇದ್ದಾರೆ.
ಶಾಸಕರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಸರ್ ಅವರು ಆಸೀನರಾಗಿದ್ದಾರೆ.
ಎಲ್ಲ ಗಣ್ಯರು, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕುಮಾರ್ ಸರ್ ಅವರು, ನಮ್ಮೆಲ್ಲ ಪದಾಧಿಕಾರಿಗಳ ತಂಡ, ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ಇಲಾಖೆಗಳ ಮುಖ್ಯ ಸಹ ಜಾಯಿನ್ ಆಗಿದ್ದಾರೆ. ಏ ಸತ್ವ
ಇರ್ತಕ್ಕಂಥ ಬಂಗಾರಪೇಟೆ ತಾಲೂಕನ್ನು ಮುನ್ನಡೆಸಲಿದ್ದಾರೆ.
ಬಂಗಾರಪೇಟೆ ತಾಲೂಕು ಬಹಳ ಹೆಸರಾಂತ ತಾಲೂಕು. ಕ್ರೀಡಾಪಟು ನೋಡಿ, ಎಷ್ಟು ಮುದ್ದು ಮುದ್ದಾಗಿ ಬಹಳ
ಕೋಲಾರದ ಚಿನ್ನದ ಗಣಿ, ಅಂತಾರಾಷ್ಟ್ರೀಯದಲ್ಲಿ ಚಿನ್ನವನ್ನು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಜಿಲ್ಲೆ ಕೆಜಿಎಫ್. ಅದೇ ರೀತಿ
ಅಂತ ನಾಡು ಕೆಜಿಎಫ್. ಈಗ ಸದ್ಯಕ್ಕೆ ಚಿನ್ನ ಅಲ್ಲಿ ಸಿಗ್ತಾ ಇಲ್ಲ ಸದ್ಯಕ್ಕೆ. ಆದ್ರೆ ಚಿನ್ನದಂತ ಕ್ರೀಡಾಪಟುಗಳಿಗೆ ಕೊಡ್ತಾ ಇಲ್ಲ ನೋಡಿ. ಬ್ಯೂಟಿಫುಲ್ ಆಗಿ ಪಥ ಸಂಚಲನ ಮಾಡ್ತಾ ಇದ್ದಾರೆ ತಂಡದ ಕ್ಯಾಪ್ಟನ್ ಅವ್ರ ಮುಂದಾಳತ್ವದಲ್ಲಿ. ಮತ್ತೊಂದು ತಾಲೂಕು.
ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿಯಲ್ಲಿ ಪದಕವನ್ನು ವಿಜೇತರಾಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಅವರ ನೇತೃತ್ವದಲ್ಲಿ ಈ ಒಂದು ಕೋಲಾರ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟವು ಅವರು ಹಾಗೂ ಇಲ್ಲಿ ಇಡೀ ಕೋಲಾರ ಜಿಲ್ಲಾ ಸಂಘದ ತಂಡದೊಂದಿಗೆ ಜಿಲ್ಲಾ ಕೈ ಅಧಿಕಾರಿಗಳ ಒಂದು
ಎಸ್, ಮುಂದಾಳತ್ವ ಬಹಳ ಸೊಗಸಾದಂತ ಕ್ರೀಡಾಪಟುಗಳಿದ್ದಾರೆ ಅಂತ ಆ ಎಲ್ಲ ಕ್ರೀಡಾಪಟುಗಳನ್ನ ಕೊಡುಗೆಯಾಗಿ ಇಡೀ ಈ ನಮ್ಮ ಜಿಲ್ಲೆಯ ಪರವಾಗಿ ಭಾಗವಹಿಸೋದು ಆತಿಥೇಯ ತಂಡ ಕೋಲಾರ ತಾಲೂಕು.
ಕೋಲಾರ ಕೋಲಾರಮ್ಮನ ಆಶೀರ್ವಾದದೊಂದಿಗೆ ಅದು ಹೆಚ್ಚಿನ ಮಹಿಳಾ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ತಾಲೂಕು. ಉತ್ತಮ ಶಿಸ್ತುಬದ್ಧವಾಗಿ ಈ ಒಂದು ಕ್ರೀಡಾಕೂಟವನ್ನು ಮುನ್ನಡೆಸ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟದ ಧ್ವಜಾರೋಹಣ ಮಾಡಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಸಿದ್ಧ.
ಮಾಡಿ ಬಂದು ಆ ಮುಂಭಾಗದಲ್ಲಿ ತಾವು ಆಸೀನರಾಗಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀವಿ. ಎಲ್ಲ ಆ ಸೌಂಡ್ ಬರಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ. Very nice of you. ಆತ್ಮೀಯರೇ, ಕರ್ನಾಟಕ ಸರ್ಕಾರ, ಕೋಲಾರ ಜಿಲ್ಲಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ನೌಕರರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ.